Hi friends, welcome to All in One Kannada YouTube channel ಅಂತ ಹೇಳ್ತಾ, ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಬನ್ನಿ ಫ್ರೆಂಡ್ಸ್, ಡೈರೆಕ್ಟ್ ವೀಡಿಯೋಗೆ ಹೋಗೋಣ. ನಿಮ್ಮ ಮೊದಲ ಪ್ರಶ್ನೆ ಹೀಗಿದೆ: ಭಾರತದಲ್ಲಿ ಅತಿ ದೊಡ್ಡ ಉಪ್ಪಿನ ಸರೋವರ ಯಾವುದು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಭಾರತದಲ್ಲಿ ಚಿಲ್ಕಾ ಸರೋವರ. ನೆಕ್ಸ್ಟ್ ಕ್ವಶನ್ಗೆ ಬರೋದಾದರೆ, ಭಾರತದ ಅತಿ ದೊಡ್ಡ ಸಿಹಿ ನೀರಿನ ಸರೋವರ ಯಾವುದು? ಆಲ್ಮೋಸ್ಟ್ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಕ್ವಶನು ಯಾವುದಾದ್ರೂ ಒಂದು ಎಕ್ಸಾಮಲ್ಲಿ ಬಂದೇ ಇರುತ್ತೆ ಫ್ರೆಂಡ್ಸ್. ಆದ್ದರಿಂದ ಎಲ್ಲರೂ ಕೂಡ ಇದನ್ನು ಗಮನವಿಟ್ಟು ನೋಡ್ಕೊಳ್ಳಿ. ಭಾರತದ ಅತಿ ದೊಡ್ಡ ಸಿಹಿ ನೀರಿನ ಸರೋವರ ಬಂದು ಉಳ್ಳಾರ್ ಸರೋವರ. ಹಾಗೆ ನೆಕ್ಸ್ಟ್ ಕ್ವಶನ್ಗೆ ಬಂದರೆ, ಸ್ವತಂತ್ರ ಭಾರತದ ಮೊದಲ ಅಣೆಕಟ್ಟೆ ಯಾವುದು? ಸ್ವತಂತ್ರ ಭಾರತದ ಮೊದಲ ಅಣೆಕಟ್ಟೆ ಬಂದು ದಾಮೋದರ್ ಅಣೆಕಟ್ಟೆ. ಇದು ಪಶ್ಚಿಮ ಬಂಗಾಳ ರಾಜ್ಯದಲ್ಲಿದೆ. ಹಾಗೆ ಮುಂದಿನ ಪ್ರಶ್ನೆ, ಭಾರತದ ಅತ್ಯಂತ ಎತ್ತರವಾದ ಅಣೆಕಟ್ಟೆ ಯಾವುದು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಹಿರಾಕುಡ್ ಅಣೆಕಟ್ಟೆ ಅತ್ಯಂತ ಎತ್ತರವಾದ ಅಣೆಕಟ್ಟೆಯಾಗಿದೆ. ಹಾಗೆ ಮುಂದಿನ ಪ್ರಶ್ನೆ, ಭಾರತದ ಅತಿದೊಡ್ಡ ಕೃತಕವಾದ ಸರೋವರ ಯೋಜನೆ ಯಾವುದು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ನಾಗಾರ್ಜುನ ಸಾಗರ ಯೋಜನೆ ಒಂದು ಕೃತಕವಾದ ಸಾಗರ ಯೋಜನೆಯಾಗಿದೆ. ಹಾಗೆ ಮುಂದಿನ ಪ್ರಶ್ನೆಗೆ ಬರೋದಾದರೆ, ಯಾವ ಅಣೆಕಟ್ಟೆಯನ್ನು ಪ್ರವಾಹ ನಿಯಂತ್ರಿಸುವ ಸಲುವಾಗಿ ನಿರ್ಮಾಣ ಮಾಡಲಾಗಿದೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಹಿರಾಕುಡ್ ಅಣೆಕಟ್ಟೆ. ಇದು ಪ್ರವಾಹ ನಿಯಂತ್ರಣದ ಅಣೆಕಟ್ಟೆ. ಇದು ಮಹಾನದಿಗೆ ನಿರ್ಮಾಣ ಮಾಡಿರೋದು. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ವಿವಾದದಿಂದ ಕೂಡಿದ ಅಣೆಕಟ್ಟೆ ಯಾವುದು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ನರ್ಮದಾ ನದಿ ಅಣೆಕಟ್ಟೆ. ಇದು ಅತಿ ಹೆಚ್ಚು ವಿವಾದಗಳಿಂದ ಕೂಡಿದ ಅಣೆಕಟ್ಟೆ ಅಂತ ಕೂಡ ಒಂದು ಅಣೆಪಟ್ಟಿಯನ್ನು ಹೊತ್ಕೊಂಡಿದೆ. ಹಾಗೆ ಮುಂದಿನ ಪ್ರಶ್ನೆಗೆ ಬರೋದಾದರೆ, ಭಾರತದ ಅತಿ ಉದ್ದವಾದ ಅಣೆಕಟ್ಟೆ ಯಾವುದು?
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಹಿರಾಕುಡ್ ಅಣೆಕಟ್ಟೆ ಭಾರತದ ಅತಿ ಉದ್ದವಾದ ಅಣೆಕಟ್ಟೆ. ಇದು ಕೂಡ ಮಹಾನದಿಗೆ ನಿರ್ಮಿಸಿರೋದು. ಸೊ ಇದು ಕೂಡ ಒಡಿಶಾ ರಾಜ್ಯದಲ್ಲಿದೆ.
ಹಾಗೆ ಮುಂದಿನ ಪ್ರಶ್ನೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅಣೆಕಟ್ಟೆಯನ್ನು ಯಾವ ನದಿಗೆ ನಿರ್ಮಾಣ ಮಾಡಲಾಗಿದೆ? ಈ ಕ್ವಶನ್ಗೆ ಸರಿಯಾದ ಉತ್ತರ ಬಂದು ಕೃಷ್ಣಾ ನದಿಗೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಣೆಕಟ್ಟೆಯನ್ನು ನಿರ್ಮಾಣ ಮಾಡಲಾಗಿದೆ. ಸೊ ಇದಕ್ಕೆ ಇನ್ನೊಂದು ಹೆಸರು ಕೂಡ ಇದೆ, ಇದಕ್ಕೆ ಆಲಮಟ್ಟಿ ಜಲಾಶಯ ಅಂತ ಕೂಡ ಕರೀತಾರೆ. ಸೊ ಇಂಪಾರ್ಟೆಂಟ್ ಆಗಿದೆ, ನೋಡ್ಕೊಳ್ಳಿ. ಹಾಗೆ ಮುಂದಿನ ಪ್ರಶ್ನೆಗೆ ಬಂದರೆ, ಕೃಷ್ಣರಾಜ ಸಾಗರ ಅಣೆಕಟ್ಟೆಯನ್ನು ಯಾವ ನದಿಗೆ ನಿರ್ಮಾಣ ಮಾಡಲಾಗಿದೆ?
ಈ ಕ್ವಶನ್ ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಆನ್ಸರ್ ಗೊತ್ತಿರುತ್ತೆ ಅನ್ಕೋತೀನಿ. ಇದಕ್ಕೆ ಕಾವೇರಿ ನದಿಗೆ ನಿರ್ಮಾಣ ಮಾಡಲಾಗಿದೆ. ಇದಕ್ಕೆ ಇನ್ನೊಂದು ಕೂಡ ಹೆಸರಿದೆ, ಕೆ ಆರ್ ಎಸ್ ಅಥವಾ ಕನ್ನಂಬಾಡಿ ಕಟ್ಟೆ ಅಂತ ಕೂಡ ಕರೀತಾರೆ. ಹಾಗೆ ನೆಕ್ಸ್ಟ್ ಕ್ವಶನ್ಗೆ ಬರೋದಾದರೆ, ಯಾವ ದೇಶದಲ್ಲಿ ಮಹಿಳೆಯರು ಹಾಗೂ ಪುರುಷರು ಅತಿ ಕಡಿಮೆ ವಯಸ್ಸಿನಲ್ಲಿಯೇ ತಮ್ಮ ವರ್ಜಿನಿಟಿಯನ್ನು ಅಥವಾ ಕನ್ಯತ್ವವನ್ನು ಸಂಭೋಗಿಸುವ ಮೂಲಕ ಕಳೆದುಕೊಳ್ಳುತ್ತಾರೆ? ಸೊ ಈ ಕ್ವಶನ್ಗೆ ಸರಿಯಾದ ಆನ್ಸರ್ ಬಂದು ಯಾರು ಕೂಡ ಗೆಸ್ ಮಾಡಿರಲ್ಲ ಅಂದ್ಕೊಂಡಿರ್ತೀನಿ. ಯಾಕಂದರೆ ಈ ಕ್ವಶನ್ಗೆ ಸರಿಯಾದ ಉತ್ತರ ಬಂದು ನಮ್ಮ ಭಾರತೀಯರೇ. ಸೊ ಯಾಕಂದರೆ ನಾವು ವರ್ಜಿನಿಟಿ ಅಂದರೆ ಫಸ್ಟ್ ಏನಪ್ಪ ಅಂದರೆ ಕನ್ಯತ್ವ. ಸೊ ಕಡಿಮೆ ವಯಸ್ಸಿನಲ್ಲಿ ಸಂಭೋಗವನ್ನು ಮಾಡೋದು, ಸೆಕ್ಸನ್ನು ಮಾಡೋದನ್ನು ನಾವು ಕನ್ಯತ್ವ, ವರ್ಜಿನಿಟಿಯನ್ನು ಕಳೆದುಕೊಳ್ಳೋದು ಅಂತ ಹೇಳ್ತೀವಿ. ಸೊ ಇದು ಪುರುಷರಿಗಾಗಿರ್ಬೋದು, ಮಹಿಳೆಯರಿಗಾಗಿರ್ಬೋದು, ಎರಡರಿಗೂ ಕೂಡ ಇಬ್ಬರಿಗೂ ಕೂಡ ಈಕ್ವಲ್ ಆಗಿರುತ್ತೆ. ಸೊ ಇದರಲ್ಲಿ ಮೊದಲನೇ ಸಲ ಮಾಡಿದಾಗಲೇ ನಮ್ಮ ವರ್ಜಿನಿಟಿ ಕಳ್ಕೊಂಡಿರ್ತೀವಿ. ಸೊ ಇದರಲ್ಲಿ ಯಾವ ದೇಶ ಅಗ್ರಸ್ಥಾನದಲ್ಲಿದೆಯಪ್ಪ ಅಂದರೆ ನಮ್ಮ ಭಾರತೀಯರು ಇಪ್ಪತ್ತ್ಮೂರು ವರ್ಷಕ್ಕೆ, ಅಂದರೆ ಕನಿಷ್ಠ ಇಪ್ಪತ್ತ್ಮೂರು ವರ್ಷಕ್ಕೆ ಮುಂಚಿತವಾಗಿಯೇ ತಮ್ಮ ಕನ್ಯತ್ವವನ್ನು, ವರ್ಜಿನಿಟಿಯನ್ನು ಕಳೆದುಕೊಂಡು ಸೊ ಮೊದಲ ಬಾರಿನೇ ಅವರು ಸಂಭೋಗವನ್ನು ಮಾಡಿರ್ತಾರೆ ಅಂತ ಈ ಒಂದು sex report, universal sex report ಒಂದು ವರದಿಯನ್ನು ಬಿಡುಗಡೆ ಮಾಡಿದೆ. ಸೊ ನೀವು ಬೇಕು ಅಂದರೆ ಹೋಗಿ ಗೂಗಲಲ್ಲಿ ಇದನ್ನು ಸರ್ಚ್ ಮಾಡಿ ನೋಡ್ಕೋಬೋದು. ಸೊ ನಮ್ಮ ಭಾರತೀಯರು ಎಲ್ಲದರಲ್ಲೂ ಕೂಡ ಮುಂದೆ ಇದ್ದಾರೆ, ಎಲ್ಲ ರಂಗದಲ್ಲೂ ಕೂಡ ಮುಂದೆ ಇದ್ದಾರೆ, ಅದೇ ರೀತಿ ಇಂಥ ಒಂದು ಕೆಲಸಗಳಲ್ಲೂ ಕೂಡ ಮುಂದೆ ಇದ್ದಾರೆ. ಸೊ ಅದರಿಂದನೇ ನಮ್ಮ ಒಂದು ಪಾಪ್ಯುಲಾರಿಟಿ ಇವತ್ತು ಚೀನಾವನ್ನು ಹಿಂದಿಕ್ಕಿ ನಾವು ಒಂದು ಅಗ್ರಸ್ಥಾನದಲ್ಲಿರೋದು. ನಂಬರ್ ಒನ್ ಆಗೋಕ್ಕೆ ಏನು ಕಾರಣನಪ್ಪ ಅಂದರೆ ಇಂಥ ಒಂದು ವಿಚಾರಗಳು ನಾವು ನಂಬರ್ ಒನ್ ಆಗೋಕ್ಕೂ ಕೂಡ ಕಾರಣಗಳಾಗಿವೆ. ಸೊ ಏನೇ ಆಗಲಿ, ವರ್ಜಿನಿಟಿ ಕಳ್ಕೊಳ್ಳೋದು ಉಳಿಸ್ಕೊಳ್ಳೋದು ಅವರವ್ರಿಗೆ ಬಿಟ್ಟಂಥ ವಿಚಾರ ಅಂತ ಹೇಳ್ತಾ, ನಮ್ಮ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ವೀಡಿಯೋವರೆಗೂ ಸಿಗೋವರೆಗೂ ಎಲ್ಲರಿಗೂ ಟೇಕ್ ಕೇರ್.